ಕ್ರಮಗಳಾಗಬೇಕು. ಯಾಕೆಂದರೆ ಅದರಲ್ಲಿ ಮಾಜಿ ಮುಖ್ಯಮಂತ್ರಿ, ಮಾಜಿ ಆರೋಗ್ಯ ಸಚಿವರು, ಬೇರೆ ಬೇರೆ ಜನ ಎಲ್ಲ ಅದರಲ್ಲಿ ಸರ್ಕಾರದ ಒಂದು ಆ ಕೋವಿಡ್ ಸಮಯದಲ್ಲಿ ಸರ್ಕಾರ ಭಾಳ ತಪ್ಪು ನಿರ್ಧಾರಗಳು ತೊಗೊಂಡಿದ್ರು, ಭ್ರಷ್ಟಾಚಾರಗಳು ನಡೆದಿದೆ ಮತ್ತು ಅನಾವಶ್ಯಕವಾಗಿ ಖರ್ಚು ವೆಚ್ಚ, ದುಂದು ವೆಚ್ಚ ಆಗಿದೆ, ಇದೆಲ್ಲ ಕೂಡ ಅದು ಪ್ರಸ್ತಾಪ ಆಗಿದೆ. ಅದರಿಂದ ಈಗ ಒಬ್ಬರು ಒಂದು ಆಯೋಗದ ವರದಿ ಬಂದ ಮೇಲೆ ನಂತರದ ಕ್ರಮಗಳನ್ನ ತಗೊಳ್ಳೇಬೇಕು. ನಮ್ಮ ಸಚಿವ ಉಪ ಸಮಿತಿ ಕೂಡ ಇದೆ, ಅದನ್ನು ಕೂಡ ಬೇರೆ ಬೇರೆ ವಿಷಯಗಳು ನೋಡ್ತಾನೆ ಇರ್ತದೆ. ಅದ್ರ ಜೊತೆಯಲ್ಲಿ ಏನೇನು ಕ್ರಮಗಳು ಆಗಬೇಕು ಮುಂದೆ ಕಾನೂನು ಪ್ರಕಾರ ಅದು ಆಗ್ತದೆ.
ಈ FIR ಮಾಡುವ ನಿರ್ಧಾರಕ್ಕೂ ಕೂಡ ಅವಕಾಶ ಇದೆಯಾ?
ಇಲ್ಲ, SIT ಅಂತ ಹೇಳಿದ್ರೆ ಅವರು FIR ಮಾಡಿ ಅದನ್ನ ನಂತರನೇ ತನಿಖೆ ಶುರು ಮಾಡಬೇಕಾಗ್ತದೆ. ಏನಿದೆ ಎಲ್ಲ ಡಾಕ್ಯುಮೆಂಟ್ಸ್ದು ನೋಡ್ಬಿಟ್ಟು ಒಂದು FIR ಅನ್ನು ರಿಜಿಸ್ಟರ್ ಮಾಡೇ ತಾನೇ ಅವ್ರು ಶುರು ಮಾಡ್ಕೋಬೇಕು. ಅದು ಅವ್ರಿಗೆ ಬಿಟ್ಟಿರುವಂಥದ್ದು. SIT ಯಾವ ರೀತಿ ಕೆಲಸ ಮಾಡಬೇಕು, ಅವರ ನಿರ್ವಹಣೆ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ, ಅದು ಅವರೇ ಮಾಡಬೇಕು. ಆದರೆ ಇದು ಯಾವುದೇ ದುರುದ್ದೇಶ ಅಥವಾ ದ್ವೇಷದಿಂದ ಕೂಡಿರ್ತಕ್ಕಂಥದ್ದಲ್ಲ. ಇದು ನಾವು ಸ್ಪಷ್ಟವಾದಂಥ ಆರೋಪಗಳು ಮಾಡಿದ್ದು ವಿರೋಧ ಪಕ್ಷದಲ್ಲಿದ್ದಾಗ. ಈಗ ನಾವು ಅದಕ್ಕೆ ಒಂದು ನ್ಯಾಯಾಧೀಶರ ಒಂದು ಆಯೋಗವನ್ನು ರಚನೆ ಮಾಡಿದ್ದು, ಅವರು ಒಂದು ತನಿಖೆಯನ್ನು ಮಾಡಿ ಅವರು ವರದಿಯನ್ನು ಕೊಟ್ಟಿದ್ದಾರೆ. ಈಗ ನಾವು ಅದನ್ನು ತಾರ್ಕಿಕವಾಗಿ ನೋಡಿದರೆ ಅದರ ಮೇಲೆ ಕ್ರಮ ಆಗಬೇಕೀಗ, ಆ ಕ್ರಮವನ್ನು ತಗೊಳ್ತಾ ಇದ್ದೀವಿ.
ಸರ್, ಈಗ CM ಕೂಡ ನಿನ್ನೆ ಗಂಭೀರವಾಗಿ ಆರೋಪವನ್ನು ಮಾಡಿದ್ದಾರೆ. ನಮ್ಮ ಪಕ್ಷದ ಶಾಸಕರಿಗೆ 55 ಕೋಟಿ ತಲಾ ಆಮಿಷವನ್ನು ಒಡ್ಡಿದ್ದಾರೆ BJP ಅನ್ನುವಂಥ.
ನೋಡಿ, BJPಯವರು ಇವತ್ತು ದೇಶದಲ್ಲೇ ಎಲ್ಲ ಕಡೆ ಅನೈತಿಕ ರಾಜಕಾರಣಕ್ಕೆ ಎಲ್ರಿಗಿಂತ ಭಾಳ ಮುಂದೆ ಇರುವಂಥದ್ದೇ BJP. ಅವರಿಗೆ ಏನು ಮಾಡೋದಕ್ಕೂ ಕೂಡ ತಯಾರಾಗಿರುವಂಥವ್ರು, ವಿರೋಧ ಪಕ್ಷಗಳನ್ನು ಹೇಗಾದರೂ ಮಾಡಿ ದಮನ ಮಾಡಬೇಕು ಅಂತ, ಅವರು ಸರ್ಕಾರಗಳನ್ನು ಉರುಳಿಸ್ಬೇಕು. ಈಗೆಲ್ಲ ರಾಜ್ಯ ದೇಶಾದ್ಯಂತ ಎಲ್ಲ ಅನೇಕ ಘಟನೆಗಳಾಗಿರುವಂಥದ್ದು ಜನರಿಗೆ ಗೊತ್ತಿದೆ. ಅದೇ ಪ್ರಕಾರ ಕರ್ನಾಟಕದಲ್ಲೂ ಕೂಡ ಅವ್ರು ಹೇಗಾದರೂ ಮಾಡಿ ಸಿದ್ದರಾಮಯ್ಯ ಅವರನ್ನು, ಸರ್ಕಾರವನ್ನು ಇಳಿಸಬೇಕು ಅಂತ ಉದ್ದೇಶದಿಂದ ಮಾಡ್ತಾಯಿದ್ದಾರೆ. ಮುಖ್ಯಮಂತ್ರಿಯವ್ರಿಗೆ ಖಂಡಿತವಾಗಿ ಅವ್ರಿಗೆ ಅನೇಕ ಮಾಹಿತಿಗಳು ಅವ್ರಿಗಿರ್ತದೆ, ನಮಗೆ ಇರೋದಿಲ್ಲ, ಅವ್ರಿಗೆ ಗೊತ್ತಿರ್ತದೆ.
ಸರ್, ಈ 108 ಆಂಬ್ಯುಲೆನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದ್ರದ್ದು ಏನು ಗೊಂದಲ ಏನು
108 ಗೊಂದಲ ಇರುವಂಥದ್ದು ಒಂದು ಏಜೆನ್ಸಿಗೂ ಮತ್ತು ಅವ್ರಿಗೂ. ನಮ್ಮ ಕಡೆಯಿಂದ ಹಣ ಏನು ಬಿಡುಗಡೆ ಮಾಡಬೇಕು ನಾವು ಮಾಡಿದ್ದೇವೆ, ಮತ್ತು ಕೋರ್ಟಲ್ಲೂ ಕೂಡ ಹೋಗಿದ್ದಾರೆ, ಕೋರ್ಟಿನ ಕೆಲವು ಅಂಶಗಳಿದೆ. ಆದ್ದರಿಂದ ಅವ್ರಿಗೆ ಏನು ಸಂಬಳ ಕೊಡಬೇಕಾಗ್ತದೆ ಅದು ಏಜೆನ್ಸಿಯವ್ರು ಕೊಡಬೇಕು, ನಾವು ಏಜೆನ್ಸಿಗೆ ಏನು ದುಡ್ಡು ಕೊಡಬೇಕು ನಾವು ಅದೆಲ್ಲ ಕೊಟ್ಟಿದ್ದೀವಿ. ಅದ್ರ ಮಧ್ಯದಲ್ಲಿ ಸ್ವಲ್ಪ ಇವರು ಮಧ್ಯದಲ್ಲಿ ಸ್ವಲ್ಪ ಅವರು ಹೆಚ್ಚು ಹಣ ಕೊಟ್ಬಿಟ್ಟು ಈಗ ಅದನ್ನು ಕಡಿಮೆ ಮಾಡೋಕ್ಕೆ ನೋಡ್ತಾ ಇದ್ದಾರೆ. ಅದೇನೇ ಇರಲಿ, ಈಗ ನಾವು ಏಜೆನ್ಸಿಯನ್ನು ಕರೆದು ಅವ್ರಿಗೂ ಹೇಳಿದ್ದೀವಿ, ಇದನ್ನು ನೀವು ಇತ್ಯರ್ಥ ಮಾಡ್ಕೋಬೇಕು ಅಂತ. ಅವರು ಕೂಡ ನಾವು ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಆದ್ದರಿಂದ ಅದು 2 ತಿಂಗಳದೇನೋ ಬಾಕಿನೂ ಇಟ್ಕೊಂಡಿದ್ರು, ಅದರದ್ದು ಆಗಸ್ಟ್ ತಿಂಗಳದು ಸೆಪ್ಟೆಂಬರ್ ಏನೋ ಬಿಡುಗಡೆ ಆಗಿದೆ, ಇನ್ನು ನಂತರ ತಿಂಗಳು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಏನೋ ಹೇಳ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಹೇಳಿದ್ದೀವಿ ನಾವು, ಅವರು ಅದನ್ನು ಸರಿಪಡಿಸ್ಕೊಳ್ತೀವಿ ಅಂತ ಹೇಳಿದ್ದಾರೆ.
ಎಸ್.
ಹ್ಞೂ ಹ್ಞೂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.